ಅಲ್ಲ ಅವನ ತಾರ
ಅದ ಇವತ್ತು
ಇದು ಎರಡನೇ ಇದು ಯಾವುದು? ಅಲ್ಲ, ಈಗ ಇದು ಇದಾಯ್ತಲ್ಲ. ಅಲ್ಲ, ಈಗ ಡೌನ್ ಆಯ್ತಾ ಇದು? ಇಲ್ಲ ಇಲ್ಲ, ಅದು ಹಾಗೆ. ಅಲ್ಲ ಅಲ್ಲ, ಅದು ಆಚೆ ಮತ್ತೆ ಈಚೆ ಹೋಗಿ ನಾವು ಪ್ರಿಪೇರ್ ಮಾಡ್ತೀವಿ.
ಫ್ಲೋ ಕಮ್ಮಿ ಆಗುತ್ತೆ,
ಫ್ಲೋ ಅಂತ ಕಮ್ಮಿ ಆಗಬೇಕು.
ಹಾಂ ಹಾಂ ಭಾಸ್ಕರಣ್ಣ ಎದುರು ಬರ್ರ. ಶಶಣ್ಣ ಒಂಚೂರು ಎದುರು ಬಲ್ಲೆ ಶಶಣ್ಣ. ನವೀನ್ ಒಂಚೂರು ಕಮಿಷನರ್ ಸರ್. ಹಾಂ, ಉಪ meyor ಉಪ meyor.
ಹೌದು, ಏಟ್ ಪಾಯಿಂಟ್ ಸೆವೆನ್ ಹೌದು, ಏಟ್ ಪಾಯಿಂಟ್ ಸೆವೆನ್.
ಒಂಜಿ ಒಂಜಿ ನೀ ಈರ್ಲೆ ಬಲ್ಲ ಈರ್ಲೆ ಪೈಕ್ಲೆ.
ಸೆಷನ್ ಅಂತ ಬೇರೆ ಹೋದ
ಹಾಂ
ಭಾಷಣ
ತೋಜಾರೆ meyor ಒಲ್ಲೇರಿ ಇದಾರಾ? ಅವ್ರು ತೋರಿಸಿದಿಲ್ಲ, ಏನು ತೋರಿಸಿಲ್ಲ.
ಅಲ್ಲಿ ಹೂವು
ಸಾಕು.
ಇವತ್ತು ಇವತ್ತು ಪ್ರಕೃತಿ ವಿಕೋಪದಿಂದ ನಮ್ಮ ಕರಾವಳಿ ಭಾಗ ಮತ್ತು ಘಟ್ಟ ಪ್ರದೇಶ, ಉತ್ತರ ಕರ್ನಾಟಕ ಬಿಟ್ಟು ಬಾಕಿ ಕಡೆ ಎಲ್ಲ ಕಡೆಗಳಲ್ಲಿ ಜೋರಾಗಿ ಮಳೆ ಬಂದು, ಅದರಲ್ಲಿ ವಿಶೇಷವಾಗಿ ಕೇರಳದಲ್ಲಿ ಕೂಡ ಮಳೆಯಿಂದಾಗಿ ತುಂಬ ಅನಾಹುತ ಆಗಿದೆ. ಇಲ್ಲಿ ನಮ್ಮ ಇವತ್ತು ನಾವು thumbe dam ಇಗೆ ಬಂದು ಇಲ್ಲಿ ಮೊನ್ನೆಯಿಂದ ಒಂದು ಎರಡು ಮೂರು ದಿವಸ ಸಮಸ್ಯೆ ಇತ್ತು. ಅದರಲ್ಲಿ ಮೊನ್ನೆ ನಾವು ನಮ್ಮ ಬಂಟ್ವಾಳ ಸಬ್ಸ್ಟೇಷನ್ನ ಅಲ್ಲಿ ನಮಗೆ ಅಲ್ಲಿಂದ ಈ ವಿದ್ಯುತ್ ಸಂಪರ್ಕ ಇರೋದು. ಅಲ್ಲಿ ನಮಗೆ ಏಯ್ಟ್ ಪಾಯಿಂಟ್ ಸೆವೆನ್ ಮೀಟ್ರ್ ಬಂದಾಗ ನಮಗೆ ಪವರ್ ಕೊಡಲಿ ಅವರಿಗೆ ಪವರ್ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅದರ ನಂತರ ಕನೆಕ್ಟ್ ಅದು ಪವರ್ ಕಟ್ ಆಗ್ತದೆ. ಮೊನ್ನೆ ಸಹ ಐದು ಗಂಟೆ ಏಯ್ಟ್ ಪಾಯಿಂಟ್ ಸೆವೆನ್ವರೆಗಿತ್ತು, ಅದು ಏಯ್ಟ್ ಪಾಯಿಂಟ್ ನೈನ್ವರೆಗಿತ್ತು. ಆವಾಗ ಪವರ್ ಕಟ್ ಮಾಡಿದರು. ನಿನ್ನೆ ಸಂಜೆ ಒಂದು ಆರು ಮೂವತ್ತೈದಕ್ಕೆ ಒಂಬತ್ತು ಮೀಟ್ರಿಗೆ ಎತ್ತರಕ್ಕೆ ನೀರಿತ್ತು. ಆದ್ದರಿಂದ ರಾತ್ರಿ ಮತ್ತು ಎರಡು ಗಂಟೆಗೆ ಏಯ್ಟ್ ಪಾಯಿಂಟ್ ಸೆವೆನ್ಗೆ ಬಂತು. ಆದ್ದರಿಂದ ನಂತರ ಈಗ ಪಂಪಿಂಗ್ ಆಗಿದೆ. ಆದ್ದರಿಂದ ಇವತ್ತು mangaluru ಗೆ ನೀರು ಕೊಡೋದ್ರಲ್ಲಿ ಏನು ಸಮಸ್ಯೆ ಇಲ್ಲ. ಈಗ ಮಳೆ ಕೂಡ ಸ್ವಲ್ಪ ಸ್ವಲ್ಪ ಇವತ್ತು ಕಡಿಮೆ ಇದೆ. ಆದ್ದರಿಂದ ಎಲ್ಲರೂ ಸಹಕರಿಸಬೇಕಾಗಿ ಈ ಮೂಲಕ ತಿಳಿಸ್ತೀನಿ. ಮೊನ್ನೆ ಒಂದು ಎರಡು ಮೂರು ದಿವಸದಿಂದ ಜೋರಾಗಿ ಮಳೆ ಮತ್ತು ಗಾಳಿಯಿಂದ ಕೆಲವು ಕಡೆ ಮರ ಬಿದ್ದು ತುಂಬ ಅನಾಹುತ ಆಗಿದೆ. ಅದರಲ್ಲಿ ಒಂದು ಮೊನ್ನೆ ನಿನ್ನೆ ಕೆನರಾ ಹೈಸ್ಕೂಲ್ನ ಹತ್ರ ಒಂದು ರಿಕ್ಷಾ ಆಟೋ ರಿಕ್ಷಾದ ಮೇಲೆ ಮರ ಬಿದ್ದಿದೆ. ಮತ್ತು ಬಲ್ಮಠ ಕಾಲೇಜಿಗೆ ಕೂಡ ಮರ ಬಿದ್ದು ಹಿಂದಿನ ಭಾಗ ಕಟ್ಟಡಕ್ಕೆ ಬಿದ್ದು ನಿನ್ನೆ ನಾ ನಾನೇ ಹೋಗಿ ಅಲ್ಲಿ ನಿಂತು ಅದನ್ನು ಎಲ್ಲ ಕೆಲಸವನ್ನು ನಾವು ಮುಗಿಸಿದ್ದೇವೆ. ಅದಲ್ಲದೆ ಅದಕ್ಕಿಂತ ಮೊನ್ ಮುನ್ ಮೊನ್ನೆ ನನ್ನ ನಮ್ಮ ಮೂಡುಬಿದ್ರೆ ಕಾರ್ಕಳ ಕುಲಶೇಖರದಲ್ಲಿ ಕುಲಶೇಖರ ಕಲ್ಪನೆಯಲ್ಲಿ ಮಾರ್ಗ ಒಂದು ಎನ್ ಎಚ್ ರೋಡಿಗೆ ಎರಡು ಮರ ಬಿದ್ದಿದೆ. ಅದಲ್ಲದೆ ನನ್ನ ಏರಿಯಾದಲ್ಲಿ ಸಹ ಮರ ಬಿದ್ದು ತುಂಬ ಹಾನಿಯಾಗಿದೆ. ಸೂರ್ಯನಾರಾಯಣ ದೇವಸ್ಥಾನ ಮತ್ತು ಕೋಡಿಕಲ್ಲು, ಮರೋಳಿ ಎಲ್ಲ ಕಡೆ ಕಡೆಗಳಲ್ಲಿ ಈ ಗಾಳಿಯಿಂದ ಮರ ಬಿದ್ದು ತುಂಬ ಸಮಸ್ಯೆ ಆಗಿದೆ. ಆದ್ದರಿಂದ ಅದನ್ನು ಸಹ ಪರಿಹರಿಸಲು ನಾವು ಸ ಕ್ರಮ ಕೈಗೊಂಡಿದ್ದೇವೆ. ಅದಲ್ಲದೆ ಇನ್ನು ಇಪ್ಪತ್ತೊಂದರವರೆಗೆ ಹವಾಮಾನದ ಅವರ ವರದಿ ಇದೆ, ಇಪ್ಪತ್ತೊಂದರ ಮಳೆ ಇದೆ ಅಂತ. ಅದಕ್ಕೆ ಕೂಡ ಮುನ್ನೆಚ್ಚರಿಕೆ ಕ್ರಮವನ್ನು ನಾವು ತೆಗೆದುಕೊಂಡು ತೆಗೆದುಕೊಳ್ತೇವೆ.
Thank you.
ಆರೆ ಮಲ್ತೀನಿ ನೈಂಟಿ ತ್ರೀ
ಇಲ್ಲ ಡ್ಯಾಮ್.
ಅಂತ ಆರೆ
ಒಂದು
ಈ ಸೈಡ್ ಬಲ್ಲೆ, ಈ ಸೈಡ್ ಬಲ್ಲೆ.
ಇವತ್ತು mangaluru ಮಹಾನಗರ ಪಾಲಿಕೆಗೆ ನೀರು ಸರಬರಾಜು ಮಾಡ್ತಕ್ಕಂಥ ತುಂಬೆ ಅಣೆಕಟ್ಟು ಪ್ರದೇಶದಲ್ಲಿ ನಾವೆಲ್ಲ meyor ನೇತೃತ್ವದಲ್ಲಿ ವೀಕ್ಷಣೆ ಮಾಡಲಿಕ್ಕೆ ಬಂದಿದ್ದೇವೆ. ಅಧಿಕಾರಿಗಳ ತಂಡ ಮತ್ತು meyor ತಂಡ, ನಮ್ಮ ಆಯುಕ್ತರು ಜೊತೆಗೆ meyor ಅವರ ನೇತೃತ್ವದಲ್ಲಿ ಉಪಮೇಯರ್ ಅವರು, ನಮ್ಮ ನಗರ ಯೋಜನೆ ಸ್ಥಾಯಿ ಸಮಿತಿ ಅಧ್ಯಕ್ಷರು, ಆರೋಗ್ಯ ಸ್ಥಾಯಿ ಸಮಿತಿ ಅಧ್ಯಕ್ಷರು ನವೀನ್ ಡಿಸೋಜ, ಪ್ರವೀಣ್ ಚಂದ್ರ ಆಳ್ವ, ದೀಪಕ್ ಪೂಜಾರಿ ಅವರು ಮತ್ತು ಉಪಮೇಯರಾದಂಥ ಮೊಹಮ್ಮದ್ ರವರು. ಇವತ್ತು ನಮಗೆ ಒಂದು ಎರಡು ದಿನದ ಹಿಂದೆ ಇಲ್ಲಿ ನೀರಿನ ಪ್ರಮಾಣ ಹೆಚ್ಚಾದ್ರಿಂದಾಗಿ ಮೆಸ್ಕಾಂನವರು ನಮ್ಮ ಜೊತೆ ಮಾತಾಡಿ ಸಮಸ್ಯೆ ಬಗ್ಗೆ, ಇಲ್ಲಿ ನೀರಿನ ಪ್ರಮಾಣ ಹೆಚ್ಚಾದರೆ ಅವರು ಕರೆಂಟ್ ನಿಲ್ಲಿಸಲೇಬೇಕಾಗ್ತದೆ. ಆದ್ದರಿಂದಾಗಿ ಎರಡು ದಿನಗಳ ಹಿಂದೆ ಐದು ದಿನಗಳ ಐದು ಗಂಟೆಗಳ ಅವಧಿಯಲ್ಲಿ ನಾವು ನೀರು ಸ್ಥಗಿತ ಮಾಡಿದ್ದೆವು. ಆದರೆ ನಿನ್ನೆ ನಮ್ಮ ಘಟ್ಟ ಪ್ರದೇಶದಲ್ಲಿ ಹೆಚ್ಚಿನ ಮಳೆ ಬಿದ್ದಿಂದಾಗಿ ನೀರಿನ ಪ್ರಮಾಣ ಎಂಟು ಪಾಯಿಂಟ್ ಒಂಬತ್ತು ಮೀಟರಿಗೆ ಬಂದಂಥ ಸಂದರ್ಭದಲ್ಲಿ meyor ಅವರಿಗೆ ಕೂಡಲೇ ಮಾಹಿತಿ ಬಂತು. ನಾವು ನೀರಿನ ಪ್ರಮಾಣ ಹೆಚ್ಚಿದ್ರಿಂದಾಗಿ ಮೆಸ್ಕಾಂನವರು ಕರೆಂಟ್ ಕಟ್ ಮಾಡಿದ್ರಿಂದಾಗಿ ನಮ್ಮ ನೀರಿನ ಈ ಪಂಪಿಂಗ್ ನಿನ್ ನಿಂತಿದ್ರಿಂದಾಗಿ ನಗರದಲ್ಲಿ ನೀರಿನ ವ್ಯತ್ಯಯ ಆಗ್ಬೋದೆಂಬ ಪರಿಸ್ಥಿತಿ ನೋಡಿಕೊಂಡು ನಾವು ಇವತ್ತು ಬೆಳಿಗ್ಗೆ ಇಲ್ಲಿ ವೀಕ್ಷಣೆಗೆ ಬಂದಿದ್ದೇವೆ. ಈಗ ನೀರಿನ ಪ್ರಮಾಣ ನಿನ್ನೆಯಿಂದ ಸ್ವಲ್ಪ ರಾತ್ರಿ ಎರಡು ಗಂಟೆಗೆ ನೀರಿನ ಪ್ರಮಾಣ ಕಡಿಮೆ ಆಗ್ತಾ ಬಂದಿದ್ದರಿಂದಾಗಿ ಪುನಃ ನಾವು ಪಂಪನ್ನು ಚಾಲನೆ ಮಾಡಿದ್ದೇವೆ. ಯಾಕೆಂದರೆ ನಮಗೆ ವ್ಯವಸ್ಥಿತವಾಗಿ ನಮ್ಮ ನಗರದ ಜನರಿಗೆ ನೀರು ಕೊಡುವಂಥ ವ್ಯವಸ್ಥೆ ಆಗಬೇಕು. ಆದ್ದರಿಂದಾಗಿ ನಾವು ಕೂಡಲೇ ಇಲ್ಲಿ ಬಂದು ವೀಕ್ಷಣೆ ಮಾಡಿ ಈಗ ನೀರಿನ ಪ್ರಮಾಣ ಕಡಿಮೆ ಆದ್ರಿಂದಾಗಿ ಇವತ್ತು ಸ್ವಲ್ಪ ಬಿಸಿಲಿನ ವಾತಾವರಣ ಉಂಟು. ಇದು ಬಹಳಷ್ಟು ಸಂತೋಷದ ವಿಚಾರ. ನೀರಿನ ಪ್ರಮಾಣ ಕಡಿಮೆ ಆಗಿದೆ. ಈಗ ಪಂಪಿಂಗ್ ನಾವು ರಾತ್ರಿ ಎರಡು ಗಂಟೆಯಿಂದ ಪುನಃ ಆರಂಭ ಮಾಡಿದ್ದೇವೆ.
ಅಲ್ಲ.